Hi guys, welcome to my YouTube channel. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಬೆಲ್ ಐಕನ್ ಇರುತ್ತೆ, ಕ್ಲಿಕ್ ಮಾಡಿ. ನೀವು ಆಲ್ರೆಡಿ ನನ್ನ ತಮ್ಲೈನ ನೋಡಿ ಗೊತ್ತಾಗಿರುತ್ತೆ ನಾನು ಏನು ಮಾಡೋಕೆ ಹೊರಟಿದ್ದೀನಿ ಅಂತ ಹೇಳಿ. ನಾನೊಂದು ಕಿಚನ್ ಪ್ರಾಡಕ್ಟ್ನ ರಿವ್ಯೂ ಮಾಡಬೇಕು ಅಂತ ಬಂದಿದ್ದೀನಿ. ಇದು ತುಂಬ ಚೆನ್ನಾಗಿದೆ, ತುಂಬ ಯೂಸ್ಫುಲ್ ಆಗಿದೆ. ಇದು ಬಂದು ನಾನು ಫ್ಲಿಪ್ಕಾರ್ಟಲ್ಲಿ ಆರ್ಡರ್ ಮಾಡಿದ್ದು. ನನಗೆ ಇದು ತುಂಬ ಚೆನ್ನಾಗಿದೆ. ನಾನು ಆಲ್ರೆಡಿ ಹಳೇದು ಯೂಸ್ ಮಾಡಿರೋದಕ್ಕಿಂತ ಇದು ತುಂಬ ಬೆಟರ್ ಆಗಿದೆ. ಏನು ಒಂದು ಟ್ವೆಂಟಿ ಟು ಟ್ವೆಂಟಿ ಫೈವ್ ಸೆಂಟಿಮೀಟರ್ಸಲ್ಲಿ ಇದು ಇಟ್ಕೊ ಇಟ್ಕೊಬೋದು. Then ಇದನ್ನು ಯಾವಾಗ ಅಲ್ಲಿ ಹಿಂದೆ ಇದೆಯಾ ಮುಂದೆ ಇದೆಯಾ ಹುಡ್ಕೊಂಡೆಲ್ಲನೂ ಯಾವ್ಯಾವ್ದು ಇದೆ ಪ್ರಾಡಕ್ಟು ಅಂತ ನೋಡಿ ತಗೊಳ್ಳೋದು ತುಂಬ ಹಿಂಸೆ ಆಗುತ್ತೆ. ಇದು ಈ ಥರ ರೌಂಡ್ ಆಗೋದ್ರಿಂದ ನಮಗೇನು ಇದಂದರೆ ಸುಮ್ಮನೆ ಹಿಂಗೆ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಯಾವ್ದು ಬೇಕೋ ಐಟಮ್ಸ್ನ ಅದನ್ನು ತಗೋಬೋದು. ನಂದು ನೋಡಿ, ಇದು ಆಲ್ಮೋಸ್ಟ್ ಎಲ್ಲರೂ ಇದೇ ಥರ ಯೂಸ್ ಮಾಡ್ತಿರ್ತಾರೆ. ನಾನು ಇದನ್ನೇ ಯೂಸ್ ಮಾಡ್ತಿದ್ದೆ. ಇದೇನಪ್ಪ ಅಂದರೆ ಏನು ಹೆಚ್ಚು ಅಂದರೆ ಒಂದು ten grams ten to fifteen grams ಅಷ್ಟೇ ಹಿಡಿತಿದ್ದಿದ್ದು. ಇದನ್ನು ಯೂಸ್ ಮಾಡ್ತಿದ್ದೆ, ತುಂಬ ಕಷ್ಟ ಅನ್ನಿಸ್ತಿತ್ತು. Then ಬರೀ ಸೆವೆನ್ಸ್ ಅಷ್ಟೇ ಇರೋದು ಇದರಲ್ಲಿ. ಮಸಾಲೆಗಳೆಲ್ಲನೂ ಇಟ್ಕೊಳ್ಳೋಕೆ ತುಂಬ ಕಷ್ಟ ಅಂತ ಅನ್ನಿಸ್ತಿತ್ತು. ಮತ್ತು ಇದರಲ್ಲಿ ಐಟಮ್ಸ್ ಹಾಕ್ತು ಅಂತ ಅಂದರೆ ಕ್ಲೋಸ್ ಮಾಡಿ ಇಟ್ಟರೆ ಏನಾದ್ರು ಮಿಸ್ ಆಗಿ ಬಿದ್ರೂ ಕೂಡ ಕೆಳಗಡೆ ಬಿದ್ದು ಎಲ್ಲದು ಒಳಗೆಲ್ಲ ಹೋಗಿ ಹಾಳಾಗ್ತಿತ್ತು. ಸೊ ನನಗೆ ಯಾಕೋ ಇಷ್ಟ ಅಂತ ಅನ್ನಿಸ್ಲಿಲ್ಲ. ನಾನು ಹಾಗೇನೆ ವೆಬ್ಸೈಟ್ ನೋಡ್ತಾ ಇರಬೇಕಾದ್ರೆ ನನಗೆ ಈ ಪ್ರಾಡಕ್ಟ್ ಸಿಕ್ತು. ಇದು ಒಂದು ಇದೊಂದು ಡಬ್ಬಿಯಲ್ಲಿ hundred to one fifty grams ಅಷ್ಟು ಐಟಮ್ಸ್ ಇಟ್ಕೊಬೋದು, ಏನು ಪ್ರಾಬ್ಲಮ್ ಇಲ್ಲ. ಅದಾದರೆ ಟೆನ್ ಟು ಫಿಫ್ಟೀನ್ ಅಷ್ಟೇ ಇರುತ್ತೆ. ಸೊ ಇದನ್ನು ಬೈ ಮಾಡಿ ಅಂತ ಹೇಳ್ತೀನಿ, ತುಂಬ ಚೆನ್ನಾಗಿರುತ್ತೆ. ನಾನು ಆಲ್ರೆಡಿ ಇದರಲ್ಲಿ ಇದು ಮಾಡಿ ಇಟ್ಕೊಂಡಿದ್ದೀನಿ ಯಾವ್ದ್ಯಾವ್ದು ಏನೇನು ಪ್ರಾಡಕ್ಟ್ ಅಂತೇಳಿ. ಸಿಕ್ಸ್ಟೀನ್ ಪ್ರಾಡಕ್ಟ್ಸ್ನ ಹಾಕ್ಬೋದು ಇದಕ್ಕೆ, ಏನು ಬೇಕಿದ್ರು ಹಾಕ್ಬೋದು. ನಾನು ಈ ಥರ ಆಲ್ರೆಡಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಖಾಲಿದು ವಿಡಿಯೋ ಮಾಡ್ಬೇಕು ಅಂದ್ಕೊಂಡಿದ್ದೆ, ಆಗಲಿಲ್ಲ. ಆಲ್ಮೋಸ್ಟ್ ಎಲ್ಲರೂ ಇದೇ ಥರ ಪ್ರಾಡಕ್ಟ್ನ ಯೂಸ್ ಮಾಡಿರ್ತೀರ. ಅಂದರೆ ನಿಮ್ಮ ನಿಮಗೂ ಬೇಜಾರಾಗಿರುತ್ತೆ ನೋಡಿ ನೋಡಿ ಅದೆಲ್ಲ ಒಳಗೆಲ್ಲ ಕ್ಲೀನ್ ಮಾಡಿ ಅದನ್ನು ಎತ್ಕೊಳ್ಳೋದಂತೆ ಪುನಃ ಅದಕ್ಕೆ ಹಾಕೋದಂತೆ ಅದೆಲ್ಲ ತುಂಬ ತೊಂದರೆ ಆಗಿರುತ್ತೆ. ಸೊ ನೀವು ಈ ಪ್ರಾಡಕ್ಟ್ನ ತಗೊಂಡು ಈ ಪ್ರಾಡಕ್ಟ್ನ ಯೂಸ್ ಮಾಡ್ತು ಅಂತಂದರೆ ನಿಮಗೂ ತುಂಬ ಇಷ್ಟ, ಕ್ಲೀನ್ ಮಾಡೋಕ್ಕೆಲ್ಲನೂ ತುಂಬ ಸಪೋರ್ಟಿವ್ ಆಗಿದೆ. ಇಲ್ಲೆಲ್ಲ ನೋಡ್ಕೊಳ್ಳಿ, ಇಲ್ಲೆಲ್ಲ ಕ್ಲೀನ್ ಮಾಡಿ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಬೋದು. ಯಾವುದೂ ಮಿಕ್ಸ್ ಆಗಿ ಅದೆಲ್ಲ ಪ್ರಾಬ್ಲಮ್ ಏನಾಗಲ್ಲ. ನಾನು ಇದಕ್ಕೆ ನಿಮಗೆ ಬೇಕು ಅಂತ ಅಂತ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹೋಗಿ ಲಿಂಕ್ ಆಗಿರ್ತೀನಿ, ಹೋಗಿ ಚೆಕ್ ಮಾಡಿ. ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರೋ ಲಿಂಕಿಂದ ಹೋಗಿ ತೊಗೊಂಡ್ರೆ ನಿಮಗೆ ಇನ್ನೂ ಸ್ವಲ್ಪ ಕಡಿಮೆ ಅಲ್ಲಿ ಸಿಗುತ್ತೆ. ಪ್ರಾಡಕ್ಟ್ ಪ್ರೈಸ್ ಬಂದು ಫ್ಲಿಪ್ಕಾರ್ಟಲ್ಲಿ ಒನ್ ನೈಂಟಿ ಪ್ಲಸ್ ಇದೆ. Then ಮೀಶೋದಲ್ಲಿ ಟೂ ನೈಂಟಿ ಸಮಥಿಂಗ್ ಏನೋ ಇದೆ. ಶಾಪ್ಶಿಯಲ್ಲಿ ಬಂದು ಟೂ ಸೆವೆಂಟಿ ಸಮಥಿಂಗ್ ಇದೆ. ಸೊ ಎಲ್ಲದಕ್ಕೂ ಹೋಲಿಸ್ಕೊಂಡ್ರೆ ಫ್ಲಿಪ್ಕಾರ್ಟಲ್ಲಿ ಪರವಾಗಿಲ್ಲ ಅಂತ ಹೇಳ್ಬೋದು. ಸೊ ನಾನು ಅದಕ್ಕೇ ಫ್ಲಿಪ್ಕಾರ್ಟಲ್ಲಿ ಬೈ ಮಾಡಿದ್ದೀನಿ. ಇದೇ ಪ್ರಾಡಕ್ಟ್ ಬಂದು ಫ್ಲಿಪ್ಕಾರ್ಟಲ್ಲಿ ಏನೇನು ಮೂರು ನಾಲ್ಕು ಅಮೌಂಟಲ್ಲಿದೆ.
ಬ ಕೆಲವು ಬಂದು ಪ್ಲಾಸ್ಟಿಕ್ ಕ್ಯಾಪ್ ಇದೆ, ಕೆಲವು ಬಂದು ಸ್ಟೀಲ್ ಕ್ಯಾಪ್ ಇದೆ. ಸ್ಟೀಲ್ ಕ್ಯಾಪು ಪ್ಲಾಸ್ಟಿಕ್ ಕ್ಯಾಪು ಅದರಲ್ಲಿ ಏನು ದೊಡ್ಡ ವ್ಯತ್ಯಾಸ ಏನಿಲ್ಲ. ಇದು ನಮಗೆ ಬಜೆಟ್ ಫ್ರೆಂಡ್ಲಿ ಆಗಿದೆ. ಸೊ ನಾನು ಇದನ್ನು ಆರ್ಡ್ರ್ ಮಾಡ್ಕೊಂಡಿದ್ದೀನಿ. ನಿಮಗೂ ಬೇಕು ಅಂದರೆ ಹೋಗಿ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಚೆಕ್ ಮಾಡಿ. ಹೀಗೆ ಯೂಸ್ಫುಲ್ ಪ್ರಾಡಕ್ಟ್ದು ರಿವ್ಯೂಸ್ಗಳನ್ನ ಹಾಕ್ತಾ ಇರ್ತೀನಿ, ನೋಡಿ. ನಿಮಗೆ ಇಷ್ಟ ಆದರೆ ಬೈ ಮಾಡಿ. ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. Then ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಇದೇ ವಿಡಿಯೋ ನನ್ನ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಹೀಗೆ ನನ್ನನ್ನು ಸಪೋರ್ಟ್ ಮಾಡ್ತಾಯಿರಿ. ಇಲ್ಲಿಗೆ ನನ್ನ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್ ಬಾಯ್.